ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾವು ಇವತ್ತು ಏನು ಮಾಡಕತ್ತೀವಪ್ಪ ಅಂದ್ರೆ ಬಿಸಿಬೇಳೆಬಾತ್ ಮಾಡ್ಲಕತ್ತೇವ್ರಿ. ಬಿಸಿಬೇಳೆಬಾತ್ ಮಾಡ್ಲಿಕ್ಕೆ ಇವಾಗ ಇಲ್ಲಿ ತೊಗರಿ ಬೇಳೆ ಮತ್ತು ಸ್ವಲ್ಪ ಶೇಂಗದ ಬೀಜ ಹಾಕ್ಕೊಂಡಿವಿ. ಇದು ಹಾಕ್ಕೊಂಡು ಇವಾಗ ಒಂದೇ ಉಗ ಒಂದೇ ಸೀಟಿ ಕುದಿಸಿದೀವಿ ರೀ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಕುದಿಸ್ಬೇಕು. ಇವಾಗ ಇದಕ್ಕೆ ಒಂದು ಸೀಟಿ ಕುದಿಸಿದೇವ್ರಿ. ಇದಕ್ಕೆ ಒಂದು ಸೀಟಿ ಇವಾಗ ಕುದಿಸ್ಕೊಂಡಿವಿ ನೋಡ್ರಿ. ಇವಾಗ ಇದಕ್ಕೆ ಅಕ್ಕಿ ಹಾಕಮ್ರಿ. ಅಕ್ಕಿ ತೊಗೊಂಡೀವ್ರಿ. ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೇವ್ರಿ. ಇದು ಇವಾಗ ಕ್ಲೀನ್ ಮಾಡಿ ಇಟ್ಕೊಂಡಿವಿ. ಇದನ್ನು ಇದಕ್ಕೆ ಹಾಕೋತೇವ್ರಿ. ಗ್ಲಾಸ್ ಅಕ್ಕಿ ಹಾಕೊಂಡು
ಇದಕ್ಕೆ ತರಕಾರಿ ಹಚ್ಚಿಟ್ಕೊಂಡಿದ್ದೇವೆ ರೀ. ಬೀನ್ಸು, ಗಜರು ಮತ್ತು ಆಲೂಗಡ್ಡೆ ಮೂರೂ ಮಿಕ್ಸ್ ಮಾಡಿ ನೀರಿಗೆ ಹಾಕಿಟ್ಕೊಂಡು ತೊಳಿ ತೊಳ್ಕೊಂಡು ಬರೋಣ. ಇವಾಗ ಇದಕ್ಕೆ ಅಕ್ಕಿ ಹಾಕ್ಕೊಂಡಿವಿ. ಇವಾಗ ತೊಳೆದಿಟ್ಟಿರುವಂಥ ತರಕಾರಿ ಹಾಕ್ತಾಯಿದ್ದೀವಿ ನೋಡಿ. ಅಕ್ಕಿ ಮತ್ತು ತರಕಾರಿ ಹಾಕಿದ ಬಳಿಕ ಒಂದು ವಿಸಿಲ್ ಹೊಡ್ಕೊಂಡು ಬರೋಣ ಬನ್ನಿ. ನೋಡಿ ತರಕಾರಿ ಇದಕ್ಕೆ ಗ್ಯಾಸ್ ಮ್ಯಾಗ ಇಟ್ಟಿದ್ದೀವಿ. ಇವಾಗ ಇದಕ್ಕೊಂದು ವಿಸಿಲ್ ಹೊಡ್ಕೊಂಡು ಬರೋಣ ಬನ್ನಿ. ನೋಡ್ರಿ, ಅವಾಗಲೇ ರೈಸ್ ಮತ್ತು ತರಕಾರಿ ಹಾಕಿದ್ವು, ಒಂದು ವಿಸಿಲ್ ಹೊಡ್ಸಿವಿ ನೋಡಿ. ಈ ಚಂದ ಚೆನ್ನಾಗಿ ಕುದ್ದಿದೆ ನೋಡಿ. ಈ ಥರ ಕುದಿಸಿಟ್ಕೋಬೇಕು. ಎಲ್ಲವನ್ನು ಚೆನ್ನಾಗಿ ಕುದ್ದಿದೆ ನೋಡಿ. ಇದನ್ನು ಮುಚ್ಚಿಡೋಣ. ಕುಕ್ಕರ್ ಮುಚ್ಚಿಟ್ಟಿನಿ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಂಡ್ ಬನ್ನಿ. ಒಗ್ಗರಣೆ ನೋಡ್ಕೊಂಬರುವ ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ. ಚೂರು ಮೆಂತ್ಯ ಹಾಕ್ತಿದ್ದೀನಿ, ನಾಲ್ಕೇ ಕಾಳು. ಆಮೇಲೆ ಉದ್ದಿನ ಬೇಳೆ ಕೆಂಪಾಗಿ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಒಂದೊಂದಾಗಿ ಹಾಕೋತ ಹೋಗ್ಬೇಕು. ಫ್ರೈ ಆಗ್ಬೇಕು, ಹಂಗೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಹೆಂಗಾಗಿದೆ, ಬ್ರೌನ್ ಕಲರ್ ಬಂದಿದೆ.
ಇವಾಗ ಹಚ್ಚಿಟ್ಟಿರೋದು ಒಂದು ಎರಡು ಮೂರು ಎರಡರಿಂದ ಮೂರು ಈರುಳ್ಳಿ ಹಚ್ಚಿಟ್ಟಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಬೇಕು. ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಹಾಕಿದ್ದೀನಿ. ಇವಾಗ ಅರಿಶಿಣ ಹಾಕ್ತಾ ಇದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕು, ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮಾಟೊ ಹಾಕ್ತಾ ಇದ್ದೀನಿ. ಒಂದೊಂದಾಗಿ ಫ್ರೈ ಮಾಡ್ತಾ ಇರಬೇಕು. ಚೆನ್ನಾಗಿ ಫ್ರೈ ಆದ ಬಳಿಕ ಟೊಮಾಟೊ ಚೆನ್ನಾಗಿ ಫ್ರೈ ಆಗಿದೆ, ಕರ್ಗ್ತಾ ಬಂದಿದೆ ನೋಡ್ರಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ ತಕ್ಷಣ ಸ್ವಲ್ಪ ಹುಳಿ ಹಾಕ್ತಾ ಇದ್ದೀನಿ, ಹುಣಸೆ ಹುಳಿ ಹಾಕ್ತಾ ಇದ್ದೀನಿ. ಹುಣಸೆ ಹುಳಿ, ಆಮೇಲೆ ಸ್ವಲ್ಪ ಬೆಲ್ಲ, ನೋಡಿ ಬೆಲ್ಲ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕ ಬೆಲ್ಲ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಬಿಸಿಬೇಳೆ ಮಾಸ್ ಬಿಸಿಬೇಳೆ ಬಾತ್ ಮಸಾಲ ಹಾಕ್ತಾ ಇದ್ದೀನಿ ನೋಡ್ರಿ. ಮಸಾಲ ಹಾಕಿ ಬಳಕ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಖಾರ ಹಾಕ್ತಾ ನೋಡ್ರಿ. ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ನೀರು ಹಾಕ್ತೀನಿ ರೀ, ಯಾಕಂದರೆ ತಳಗಡೆ ಹೋಗ್ತಾ ಇದೆ. ಹ್ಞೂ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ರಲ್ಲ, ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗಿದರೆ ಕುದಿಸಿಟ್ಟಿರುವಂಥ ರೈಸು, ತರಕಾರಿ, ಬೇಳೆ ಅದಕ್ಕೆ ಹಾಕ್ತಾ ಇದೀವಿ ನೋಡ್ರಿ.
ಕುದ್ದಿ ಬಂದರೆ ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಸ್ವಲ್ಪ ಕಮ್ಮಿ ಅನಿಸಿದ್ರೆ ಮತ್ತೆ ಮೇಲೆ ಹಾಕ್ತಾ ಇದ್ದೀನಿ. ಉಪ್ಪು ನೋಡಿ ಹಾಕೋಬೇಕು. ಆಲ್ಮೋಸ್ಟ್ ರೆಡಿಯಾಗಿದೆ. ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಮೇಲಿಂದ ಸ್ವಲ್ಪ ತುಪ್ಪ ಹಾಕೋಣ, ಚೆನ್ನಾಗಿ ಘಮ ಘಮ ಅನ್ನುತ್ತೆ. ತುಪ್ಪ ಹಾಕಿದ್ದೀನಿ ಒಂದು ಸ್ಪೂನ್ನಷ್ಟು. ಕುದೀತಾ ಇದೆ. ಹಾಂ, ಬಿಸಿಬೇಳೆ ಭಾತ್ ರೆಡಿ ಆಗಿದೆ ನೋಡಿ. ಒಳ್ಳೆ ಬಂದಿದೆ. ತರಕಾರಿ ರೈಸ್ ಎಲ್ಲ ಹೆಂಗೆ ಕಾಣ್ತಾ ಇದೆ ನೋಡಿ, ಒಳ್ಳೆ ಘಮ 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 ಅಂತ ಇದೆ. ನಾವು ಮಾಡಿರುವಂಥ ಬಿಸಿಬೇಳೆ ಭಾತ್ ಹೆಂಗಿದೆ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನಾವು ಮಾಡಿರೋಂಥ ಬಿಸಿಬೇಳೆ ಭಾತ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಸ್ವಲ್ಪ ಶೇವಾಯಿ ಸೇರಿಸ್ಕೊಳ್ಳೋಣ, ಸೂಪರಾಗಿ ಆಗುತ್ತೆ. ಮೇಲೆ ಕುರುಮ್ ಕುರುಮ್ ತಿಂತಾ ಇದ್ರೆ ಭಾರಿ ಚೆನ್ನಾಗಾಗುತ್ತೆ. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಕಮೆಂಟ್ಸ್ ಮಾಡಿ ಹೇಗಿದೆ ಅಂತ. ನಮಸ್ಕಾರ.